ಮಾನ್ಯ siddaramaiah ಸಾಹೇಬರಿಗೆ ನಿಜಕ್ಕೂ ಕೂಡ ಹ್ಯಾಟ್ಸ್ ಆಫ್ ಅಂತ ಹೇಳಬೇಕು. ಯಾಕೆಂತಂದರೆ ಎರಡು ಕಾಲು ವರ್ಷದಿಂದ ಏನೇನೋ ಕೆಲಸ ಮಾಡ್ದಲೆ ಸಾಧನಾ ಸಮಾವೇಶ ಮಾಡುವಂಥ ಒಂದು ಬಂಡ ಧೈರ್ಯ ತೋರ್ತಾ ಇದ್ದಾರಲ್ಲ, ಇವರ ಈ ಬಂಡ ಧೈರ್ಯನ ಮೆಚ್ಚಲೇಬೇಕು. siddaramaiah ಸಾಹೇಬ್ರೆ, ಮೈಸೂರಲ್ಲಿ ಸಾಧನಾ ಸಮಾವೇಶ ಮಾಡ್ತಾ ಇದ್ದೀರಿ. ಈ ಹಿಂದೆ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಮುಖ್ಯಮಂತ್ರಿ ಆಗಿದ್ದೀರಿ. ಈಗ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇದುವರೆಗೂ ಈಗ ಮುಖ್ಯಮಂತ್ರಿಯಾಗಿ ಇದ್ದೀರಿ, ಎರಡು ಕಾಲು ವರ್ಷ ಆಯಿತು. ಸರ್, ಮೈಸೂರಲ್ಲಿ ನೀವು ಸಾಧನಾ ಸಮಾವೇಶ ಮಾಡಲಿಕ್ಕೆ ಮೈಸೂರಿಗೆ ಏನು ಕೊಟ್ಟಿದ್ದೀರಿ ಹೇಳಿ ಸರ್? ಮೊದಲನೇ ಟರ್ಮಲ್ಲಿ ನೀವು ಡಿ ಸಿ ಆಫೀಸ್ ಒಂದು ಮೂವತ್ತ್ನಾಲ್ಕು ಕೋಟಿ ಡಿ ಸಿ ಆಫೀಸ್ ಕಟ್ಟಿಸಿದ್ರೆ ಅದಕ್ಕೂ ಹದಿನೈದು ಎಕರೆ ಜಾಗ ಕೊಡಿಸಿದ್ದು ನಾನೇನೆ. ಅದಾದ ನಂತರ ಚಾಮರಾಜ ಕ್ಷೇತ್ರದ ಎಮ್ ಎಲ್ ಎ ಆಗಿದ್ದಂತಹ ವಾಸಣ್ಣವರ ಒತ್ತಾಸೆಯಿಂದಾಗಿ ಒಂದು ಮಹಾರಾಣಿ ಕಾಲೇಜ್ ಬಂತು, ಒಂದು ಐವತ್ತು ಕೋಟಿ ರೂಪಾಯಿದು. ಯಡಿಯೂರಪ್ಪ ಸಾಹೇಬರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾಗ ಮೈಸೂರಿಗೆ ಜಯದೇವನ ಕೊಟ್ಟಿದ್ರು, ರಾಮದಾಸ್ಜಿಯವರ ಪ್ರಯತ್ನ ಇತ್ತು. ತದನಂತರ ಶಂಕರಲಿಂಗೇಗೌಡರು ಕೆ ಆರ್ ಎಸ್ ರೋಡಲ್ಲಿ ಅದಕ್ಕೆ ಜಾಗವನ್ನು ಹೊಸ ಬಿಲ್ಡಿಂಗ್ ಕಟ್ಟೋಕ್ಕೆ ಜಾಗ ಗುರುತಿಸಿದ್ರು. ನೀವು ಮುಖ್ಯಮಂತ್ರಿ ಆದಮೇಲೆ ಅದಕ್ಕೊಂದು ನೂರ ಎಂಬತ್ತು ಕೋಟಿ ಕೊಟ್ಟು ಉಳಿದ ದುಡ್ಡನ್ನು ಟ್ರಸ್ಟ್ ಅವರೇ ಹಾಕಿ ಒಂದು ಬಿಲ್ಡಿಂಗ್ ಕಟ್ಸಿರು. ಇದ್ರ ಹೊರತಾಗಿ ನಿಮ್ಮ ಏನು ಸಾಧನೆ ಇದೆ ಹೇಳಿ ಸರ್? ಅದರಲ್ಲೂ ವಿಶೇಷವಾಗಿ ಈ ಟರ್ಮಲ್ಲಿ ಈ ಲಾಸ್ಟ್ ಎರಡು ಕಾಲು ವರ್ಷದಲ್ಲಿ ಏನು ಕೆಲಸ ಮಾಡಿದ್ರಿ ಹೇಳಿ ಸರ್? ಯಾಕೋಸ್ಕರ ನೀವು ಸಾಧನಾ ಸಮಾವೇಶ ಮಾಡ್ತಾಯಿದ್ದೀರಿ? ಹೇಳ್ಕೊಳಕ್ಕೆ ಏನಾದರೂ ಕೆಲಸ ಬೇಕಲ್ವಾ? ಯಾವ ಕೆಲಸ ನೀವು ಮಾಡಿದಿರಿ ಅನ್ನೋದನ್ನು ದಯವಿಟ್ಟು ಹೇಳಿ ಸರ್. ಒಂದೇ ಒಂದು ಕೆಲಸಗಳು ಮೈಸೂರಿನಲ್ಲಿ ಆಗಿಲ್ಲ. ಮೈಸೂರಿಗೆ ಎರಡು ಸಾವಿರದ ಆರುನೂರು ಕೋಟಿ ಕೊಟ್ಟಿದ್ದೀನಿ, ಎರಡು ಸಾವಿರದ ಆರುನೂರು ಕೋಟಿ ಕೊಟ್ಟಿದ್ದೀನಿ ಅಂತೇಳಿ ಹೇಳಿ ಹೇಳ್ತಾನೇ ಇದ್ದಾರೆ. ಆದರೆ ಎರಡು ಸಾವಿರದ ಆರುನೂರು ಕೋಟಿ ಎಲ್ಲಿದೆ? ಯಾವ ಹೊಸ ಯೋಜನೆ ಮಾಡಿದಿರಿ? ಯಾವ ಹೊಸ ಪ್ರಾಜೆಕ್ಟನ್ನು ತಂದಿದ್ದೀರಿ? ಯಾವ ಹೊಸ ಬಿಲ್ಡಿಂಗನ್ನು ಕಟ್ಸಿದಿರಿ? ದಯವಿಟ್ಟು ಹೇಳಿ ಸರ್. ಯಾವ ಕೆಲಸನೂ ಆಗಿಲ್ಲ. ಹಳೆ ಯೋಜನೆಗಳಿಗೆ ಒಂದಷ್ಟು ಅನುದಾನವನ್ನು ಕೊಟ್ಟಿರುವಂಥದ್ದು ಬಿಟ್ಟರೆ ಯಾವುದೇ ಹೊಸ ಯೋಜನೆಗಳನ್ನು ನೀವು ಮೈಸೂರಿಗೆ ಕೊಟ್ಟಿಲ್ಲ. ಮತ್ತು ಏನಂತ ಜನಕ್ಕೆ ಹೇಳ್ತೀರಿ ಸರ್? ಮೈಸೂರಿಗೆ ಮದುವೆಗೆ ಬಂದೆ, ಮುಂಜಿಗೆ ಬಂದೆ, ಬೀಗರೂಟಕ್ಕೆ ಬಂದೆ, ನಿಮ್ಮ ಕಾರ್ಯಕರ್ತರ ಇದಕ್ಕೆ ಬಂದೆ, ಇಷ್ಟು ಬಿಟ್ಟರೆ ಟ್ರಾನ್ಸ್ಫರ್ ಮಾಡಿಸಿ ಅದು ಬಿಟ್ಟರೆ ನಿಮಗೆ ಹೇಳ್ಕೊಳ್ಳೋದಕ್ಕೆ ಯಾವ ಸಾಧನೆ ಇದೆ ಹೇಳಿ ಸರ್? ಏಳು ಕಾಲು ವರ್ಷ ಸರ್ ನೀವು ಟೋಟಲ್ಲು ಈ ರಾಜ್ಯದ ಮುಖ್ಯಮಂತ್ರಿ ಆಗಿರೋದು. ಯಡಿಯೂರಪ್ಪ ಸಾಹೇಬರು ಎರಡು ಸಾವಿರದ ಎಂಟರಲ್ಲಿ ಮುಖ್ಯಮಂತ್ರಿಯಾಗಿ ಎರಡು ಮುಕ್ಕಾಲು ವರ್ಷ ಇದ್ದಿದ್ದು ಇಡೀ ಶಿವಮೊಗ್ಗದ ಚಿತ್ರಣವನ್ನು ಬದಲಾಯಿಸಿದರು. ನಮ್ಮ ಮಹಾರಾಜರು ಕಟ್ಟಿದಂಥ ಊರನ್ನು ನೀವು ಏಳು ಕಾಲು ವರ್ಷ ಮುಖ್ಯಮಂತ್ರಿ ಆದ್ರೂ ಕೂಡ ಅದಕ್ಕೊಂದು ಏನು ಸರಿಯಾದ ದುಃಖನ ತೋರಿಸ್ಲಿಲ್ಲ. ನೀವು ಏನು ಕೆಲಸವನ್ನು ಮಾಡಿದ್ರಿ ಹೇಳಿ? ಫಿಲ್ಮ್ ಸಿಟಿ ಮಾಡ್ತೀವಿ ಇಮ್ಮೋನಲ್ಲಿ ಅಂತೇಳಿ ಫಸ್ಟ್ ಟರ್ಮಲ್ಲೇ ಹೇಳಿದ್ರಿ, ಇಲ್ಲಿವರೆಗೂ ಮಾಡಿದ್ರ ಸರ್? ಇಲ್ಲೊಂದು ಟೂರಿಸಮ್ ಸರ್ಕ್ಯೂಟ್ ಮಾಡ್ತೀವಿ ಅಂತೇಳಿ ಹೇಳಿದ್ರಿ, ಮಾಡಿದ್ರ ಸರ್? ಇವತ್ತು ಮಂಡ್ಯ ಇರ್ಬೋದು, ಮೈಸೂರು ಇರ್ಬೋದು, ಚಾಮರಾಜನಗರ ಇರ್ಬೋದು, ಕೊಡಗು ಇರ್ಬೋದು, ಹಾಸನ ಇರ್ಬೋದು, ಈ ಹಳೆ ಮೈಸೂರು ಭಾಗದ ಈ ಟಿಪಿಕಲ್ ಹಳೆ ಮೈಸೂರು ಭಾಗ ಅಂತೇನಿದೆಯಲ್ಲ, ಇಲ್ಲಿ ನಿಮ್ಮ ಕೊಡುಗೆ ಏನಿದೆ ಸರ್ ಹೇಳಿ ಸರ್?
ಏನೇನೂ ಇಲ್ಲ ನಿಮ್ಮದು ಕೊಡುಗೆ. ಮತ್ತು ಏನು ಅಂತ ನೀವು ಸಾಧನಾ ಸಮಾವೇಶ ಮಾಡ್ತೀರಿ? ಎಲ್ರಿಗೂ ಕೂಡ ನೀವು ಡೆತ್ ಸರ್ಟಿಫಿಕೇಟ್ ಮಾಡೋದಕ್ಕೆ ಜಾಸ್ತಿ ರೇಟ್ ಮಾಡಿದ್ದು, ನಿಮ್ಮ ಪಾಣಿ ಪಟ್ಟ ತೊಗೊಳೋದಕ್ಕೆ ಜಾಸ್ತಿ ರೇಟ್ ಮಾಡಿದ್ದು, ಬರ್ತ್ ಸರ್ಟಿಫಿಕೇಟಿಗೆ ದುಡ್ಡು ಜಾಸ್ತಿ ಮಾಡಿದ್ದು, ಹಾಲಿಂದ ದರವನ್ನು ಒಂಬತ್ತು ರೂಪಾಯಿ ಜಾಸ್ತಿ ಮಾಡಿದ್ದು, ಅಗತ್ಯ ಸೇವೆಗಳ ಬೆಲೆಯನ್ನು ಜಾಸ್ತಿ ಮಾಡಿದ್ದು, ಮುದ್ರಾಂಕ ಬೆಲೆಯನ್ನು ಜಾಸ್ತಿ ಮಾಡಿದ್ದು, ಮೈಸೂರು ಸಿಟಿಗೆ ಐದು ರೂಪಾಯಿನೂ ಕೊಡದಲೇ ಇರುವಂಥದ್ದು, ಇದನ್ನು ನೀವು ಸಾಧನೆ ಅಂತ ಹೇಳ್ಕೊಳ್ತೀರಾ ಸರ್? ಸರ್, ಇಲ್ಲಿರುವಂಥ ಒಂದು ಕೆಲಸ ಇವತ್ತು ಚಾಮುಂಡಿ ಬೆಟ್ಟದ ಅಭಿವೃದ್ಧಿ ಹಿಡಿದು ಬೆಂಗಳೂರು ಮೈಸೂರು ಹೈವೇ ಇರ್ಬೋದು, ರಿಂಗ್ ರೋಡ್ ಇರ್ಬೋದು, software technology park of India ಇರ್ಬೋದು, ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಆಗಿರುವಂಥ ಬೆಳವಣಿಗೆ ಇರ್ಬೋದು, ಮೈಸೂರು ಜಿಲ್ಲೆಯ ಹನ್ನೊಂದು ವಿಧಾನಸಭಾ ಕ್ಷೇತ್ರಗಳಿಗೂ ಅಮೃತ್ ಮತ್ತು ಜಲ್ಜೀವನ್ ಮಿಷನಲ್ಲಿ ಸಾವಿರಾರು ಕೋಟಿ ರೂಪಾಯಿ ದುಡ್ಡನ್ನು ಕೊಟ್ಟು ಇವತ್ತು ಕುಡಿಯೋ ನೀರನ್ನು ಕೊಡ್ತಾ ಇರೋದು ಎಲ್ಲದೂ ಕೂಡ ಮೋದಿಯವರು ಕೊಡ್ತಾ ಇದ್ದಾರೆ. ನೀವು ಏನು ಅಂತ ಹೇಳ್ಕೊಳ್ತೀರಿ ಸರ್? ಯಾವ ಕೆಲಸನೂ ಇಲ್ಲ. ಅವ್ರಿವ್ರ ಬಗ್ಗೆ ಉಡಾಫೆ ಮಾತಾಡೋದು, ಡಿ ಕೆ ಶಿವಕುಮಾರ್ ಅವ್ರನ್ನ ಹದ್ದು ಬಸ್ತಲ್ಲಿ ಇಡಬೇಕು, ಅದಕ್ಕೋಸ್ಕರ ಆ ಕಡೆ ಬೇರೆ ಬೇರೆಯವ್ರನ್ನೆಲ್ಲ ರಾಜಣ್ಣ ಅವ್ರನ್ನ, ಜಾರಕಿಹೊಳಿ ಅವ್ರನ್ನ ಅವ್ರನ್ನ ಎತ್ತು ಕಟ್ಟೋದು, ಹೇಳಿಕೆ ಕೊಡಿಸೋದು, ಇದು ಬಿಟ್ಟರೆ ನಿಮ್ಮ ಸಾಧನೆ ಏನಿದೆ ಸರ್ ಹೇಳಿ? ಯಾವ ಸಾಧನೆಯೂ ಇಲ್ಲ. ಮೈಸೂರಿನಲ್ಲಿ ಪ್ರತಿ ಕೆಲಸನೂ ಕೂಡ ನಮ್ಮ ಬಿ ಜೆ ಪಿ ಸರ್ಕಾರ ಇರುವಂಥ ನಾವು ಮಾಡಿದ್ದು, ಇಲ್ಲಿಂದ ಕಸ ತೆಗೆಸೋ ಕೆಲಸನೂ ನಾವು ಮಾಡಿದ್ದು, ಕುಡಿಯೋ ನೀರು ಕೊಡೋವಂಥ ಕೆಲಸನೂ ನಾವು ಮಾಡಿರೋಂಥದ್ದು. ನೀವು ಮಾಡಿದ್ದು ಏನು ಸರ್? ಒಂದು ಮೈಸೂರಿಗೆ ಒಂದು ಸುಸಜ್ಜಿತವಾದ ಬಸ್ ಸ್ಟ್ಯಾಂಡ್ ಕಟ್ಟೋಕ್ಕೂ ಆಗಿಲ್ಲ ನೀವು. ಎರಡು ಕಾಲು ವರ್ಷದಲ್ಲಿ ನೀವು ಭೂಮಿ ಪೂಜೆ ಮಾಡಿ ಬಿಲ್ಡಿಂಗ್ ಕಟ್ಟಿರೋಂಥದ್ದು ಒಂದಾದರೂ ಒಂದು ಯೋಜನೆ ಹೇಳಿ ಸರ್. ಯಾವುದಿಲ್ಲ. ಮತ್ತೆ ಏನಕ್ಕೆ ಅಂತ ನೀವು ಸಾಧನಾ ಸಮಾವೇಶ ಮಾಡ್ತಿದ್ರಿ?